ಎಸ್, ಬಿಜೆಪಿಯಲ್ಲಿ ಇಷ್ಟೊಂದು ಗೊಂದಲ ಇದೆ. ಇನ್ನೊಂದ್ ಕಡೆ ಬಿಜೆಪಿಗೆ ಶಾಕ್ ಕೊಡುವ ರೀತಿಯಲ್ಲಿ ಒಬ್ರು ಮಾತನಾಡಿದ್ದಾರೆ. 6 ಬಿಜೆಪಿ ಸದಸ್ಯರು ದೋಸ್ತಿಗೆ ಜೈ ಅಂತಾರ ಅನ್ನುವ ಪ್ರಶ್ನೆ ಇದ್ದಿರುವಂತದ್ದು. ಯಾವ ಕಾರಣಕ್ಕಪ್ಪ ಅಂದ್ರೆ 4 ವರ್ಷಗಳಲ್ಲಿ ಯಾವತ್ತೂ ಹೀಗೆ ಆಗಿರ್ಲಿಲ್ಲ, 5ನೇ ವರ್ಷವೂ ಕೂಡ ನಮ್ಮದೇ ಆಡಳಿತ ಅಂತ ಕಾಂಗ್ರೆಸ್ನ ನಾಯಕರೊಬ್ರು ಹೇಳಿರುವಂತದ್ದು. ಅವ್ರು ಏನ್ ಹೇಳಿದ್ದಾರಪ್ಪ ಅಂದ್ರೆ 6 ಬಿಜೆಪಿ ಸದಸ್ಯರು ನಮ್ಮೊಂದಿಗಿದ್ದು ನಮಗೆ ಮತ ಹಾಕ್ತಾರೆ, ನಾವೇನು ಆಪರೇಷನ್ ಮಾಡ್ಬೇಕಾಗಿಲ್ಲ, ಅವರಲ್ಲೇ ಆಪರೇಷನ್ ಆಗೋಗಿದೆ ಅಂತ Wajid ಎಂಬುವರು ಹೇಳಿಕೆಯನ್ನ ನೀಡಿರುವಂತದ್ದು. 6 ಬಿಜೆಪಿ ಸದಸ್ಯರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಯಾವತ್ತೂ ಹೀಗಾಗಿರ್ಲಿಲ್ಲ. ನೀವು ಕೂಡ ನೋಡಿದ್ರಿ 4 ವರ್ಷಗಳಲ್ಲಿ ಯಾವ ರೀತಿಯಾಗಿ ನಾವು ಮೇಯರ್ಗಳನ್ನ ಆಯ್ಕೆ ಮಾಡ್ತಾ ಇದ್ವಿ ಅಂತ. ಈಗ ಬಿಜೆಪಿಯ ಸ್ಥಿತಿಯನ್ನ ಗಮನಿಸ್ತಾ ಇದ್ದಾರೆ. ಇನ್ನೂ ಒಂದ್ ಕಡೆ ನಾವು ಯಾವುದೇ ರೀತಿಯಾದಂತಹ ಆಪರೇಷನ್ ಮಾಡುವಂತ ಅವಶ್ಯಕತೆನೇ ಇಲ್ಲ, 6 ಬಿಜೆಪಿ ಸದಸ್ಯರು ನಮ್ಮ ಜೊತೆ ಸಂಪರ್ಕದಲ್ಲಿ ಇದ್ದಾರೆ ಎನ್ನುವ ಹೊಸದೊಂದು ಬಾಂಬ್ ಅನ್ನ ಸೆಟ್ಸಿದ್ದಾರೆ.
ಬಿಜೆಪಿ ಪಕ್ಷದಲ್ಲಿ ಗೊಂದಲ ಸೃಷ್ಟಿಯಾಗಿದೆ, ರಾಜ್ಯದಲ್ಲೂ ಗೊಂದಲ ಸೃಷ್ಟಿಯಾಗಿದೆ, ಕಾರ್ಪೊರೇಷನ್ ಗೊಂದಲ ಸೃಷ್ಟಿಯಾಗಿದೆ. ಈಗಾಗಲೇ ಇಬ್ಬರು ಅಭ್ಯರ್ಥಿಯನ್ನ ಸ್ಪರ್ಧೆಗೆ ಅವರು ಅಪ್ಲಿಕೇಶನ್ ಹಾಕೊಂಡಿದ್ದಾರೆ. 4 ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಈ ತರ ಆಗಿರಲಿಲ್ಲ. ಅದರಲ್ಲೇ ಅವರಲ್ಲೇ ಸಾಕಷ್ಟು ಗೊಂದಲದಿಂದ ಎಲ್ಲೋ ಒಂದ್ ಕಡೆ ನಮ್ಮ ಜೊತೆಲಿರ್ತಕ್ಕಂಥ ಸದಸ್ಯರು ನಮ್ಮ ಜೊತೆಲಿ ಒಟ್ಟಾಗಿರ್ತಾರೆ. ಇವತ್ತು ನಾವು ಗೆಲ್ತೀವಂತ ಸಂಪೂರ್ಣ ನನಗೆ ನಂಬಿಕೆ ಇದೆ. ಮೊದಲನ್ನ ಹೇಳ್ಕೊಂಡ್ ಬರ್ತಾ ಇದ್ದೀನಿ, 4 ಬಾರಿ ನಾವು ಆಡಳಿತ ಮಾಡಿದೀವಿ, 5ನೇ ವರ್ಷ ಆಡಳಿತ ಮಾಡೇ ಮಾಡ್ತೀವಿ. ಅದು ಯಾವ ರೀತಿ ಆಡಳಿತ, ಯಾವ ರೀತಿ ಚುಕ್ಕಾಣಿ ಹಿಡಿಯೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಎಲ್ಲಾ ರೀತಿ ಸಾಧ್ಯತೆ ನಾವು ಮಾಡ್ತಿದ್ದೀವಿ. ಬಿಜೆಪಿ.
ಇನ್ನೊಂದ್ ಕಡೆ ಪಕ್ಷೇತರರು ಅಲ್ಲೂ ಇರ್ತಾರೆ, ಇಲ್ಲೂ ಇರ್ತಾರೆ. ಕೊನೆ ಕ್ಷಣದಲ್ಲಿ ಕೈ ಎತ್ತಿದಾಗ ಅಲ್ವಾ ಗೊತ್ತಾಗೋದು ಯಾರು ಎಲ್ಲಿದ್ದಾರೆ ಅಂತ. ನ್ಯೂಸ್ 18ಗೆ ಮೈತ್ರಿ ಅಭ್ಯರ್ಥಿ ಸತ್ಯನಾರಾಯಣ್ ಹೇಳಿಕೆಯನ್ನ ನೀಡಿದ್ದಾರೆ. ಮೇಯರ್ ಅಭ್ಯರ್ಥಿ, ದೋಸ್ತಿ ಪಕ್ಷದ ಮೇಯರ್ ಅಭ್ಯರ್ಥಿ ಸತ್ಯನಾರಾಯಣ್ ಈ ರೀತಿಯಾಗಿ ಹೇಳಿರುವಂತದ್ದು, ಪಕ್ಷೇತರರು ಅಲ್ಲೂ ಇರ್ತಾರೆ ಇಲ್ಲೂ ಇರ್ತಾರೆ, ಕೊನೆ ಕ್ಷಣದಲ್ಲಿ ಯಾರು ಯಾವಾಗ ಯಾವ ಪರವಾಗಿ ಕೈ ಎತ್ತುತ್ತಾರೆ ಅವಾಗ್ಲೇ ಗೊತ್ತಾಗೋದು. ಪಕ್ಷೇತರ ಸದಸ್ಯರು ನಮ್ಮ ಸಂಪರ್ಕದಲ್ಲೂ ಇದ್ದಾರೆ, ಕೊನೆ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ನನಗೆ ಗೆಲ್ಲುವಂತ ವಿಶ್ವಾಸ ಇದೆಯಪ್ಪ ಅಂತ ಸತ್ಯನಾರಾಯಣ್ ಅವರು ಮಾತನಾಡಿದ್ದಾರೆ. ದೋಸ್ತಿ ಪಕ್ಷದ ಮೇಯರ್ ಅಭ್ಯರ್ಥಿಯಾಗಿರುವಂತಹ ಸತ್ಯನಾರಾಯಣ್ ಅವರು ನ್ಯೂಸ್ 18 ಜೊತೆ ಮಾತನಾಡಿರುವಂತದ್ದು ಪಕ್ಷೇತರರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮಾತನಾಡಿದ್ದಾರೆ. ಯಾಕೆಂದ್ರೆ ಪಕ್ಷೇತರರು ಇಲ್ಲಿ ನಿರ್ಣಾಯಕರಾಗಿದ್ದಾರೆ, ಅವರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅವರೇ ಮೇಯರ್ ಅಭ್ಯರ್ಥಿ ಆಗಿರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಏನ್ ಮಾತನಾಡಿದ್ದಾರೆ ನೋಡೋಣ.
ಗೊಂದಲತೆ ಏನೂ ಇಲ್ಲ. ಈಗ ಇಬ್ಬರು ಈಗ ನಾಮಿನೇಷನ್ ಹಾಕುವಂಥದ್ದು ಆಗ್ತಿದೆ. ಮೇಯರ್ ಪೋಸ್ಟಿಗೆ ಇಬ್ಬರು, ಡೆಪ್ಟಿ ಮೇಯರ್ ಪೋಸ್ಟಿಗೆ ಇಬ್ಬರು, ಇಬ್ಬಿಬ್ಬರು ನಿಶ್ಚಯ ಆಗಿ ಅಲ್ಟಿಮೇಟ್ಲಿ ಈಗ ಎಲ್ಲ ರೀತಿಯಾದಂಥ ಸಲಹೆಗಳನ್ನೆಲ್ಲ ಕೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯ ಅಧ್ಯಕ್ಷರು ಒಟ್ಟಾರೆ ಅವ್ರು ನಿಶ್ಚಯ ಮಾಡೋಂಥದ್ದಾಗುತ್ತೆ. ಈಗ ಇಬ್ಬಿಬ್ಬರು ಕೈನಲ್ಲಿ ಅರ್ಜಿ ಹಾಕ್ಸೋಂಥ ಕೆಲಸಗಳು ನಡೀತದೆ.
ಸರ್, ಯಾರು ಮೇಯರ್ ಅಭ್ಯರ್ಥಿ ಫೈನಲ್ ಯಾರು ಸರ್?
ಈಗ ಫೈನಲ್ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಫೈನಲ್ ಹೇಳ್ತೀವಿ. ಈಗ ಇಬ್ಬಿಬ್ಬರು ಅರ್ಜಿ ಹಾಕ್ತಾರೆ.
ಇಬ್ರು ಯಾರ್ಯಾರು ಸರ್ ಅವರು?
ಈಗ ನಿಮ್ಗೆ ಯಾರ್ಯಾರ ಹೆಸರು ಹೇಳಿದ್ದೀವಿ
ನೀವು ಹೇಳೇ ಇಲ್ಲ.
ಅಲ್ಲ, ಈಗ ಪಕ್ಷ ಇವಾಗ ಯಾರ್ಯಾರು ಯಾವ ಹೆಸರು ಹೇಳಿದ್ದೀವಿ ಅಲ್ಲ, ನಿಮ್ಮಿಂದ ಏನಕ್ಕೆ?
ನೀವು ಒಬ್ಬೊಬ್ರು ಒಂದೊಂದು ಹೆಸರು ಹೇಳ್ಬಿಟ್ಟಿದ್ದೀರಾ, ಹಂಗಾಗಿ ನೀವೇ ಹೇಳಿ ಸರ್, ನೀವ್ ಹೇಳಿ ಸರ್, ಮೇಯರ್ಗೆ ಯಾರು, ಉಪ ಮೇಯರ್ಗೆ ಯಾರು?
ಈಗ ಗೌತಮ್ ಜೈನ್ ಅವ್ರದ್ದೊಂದು ಹೆಸರು ಓಡ್ತಿದೆ, ಮತ್ತು ಇನ್ನೊಂದು ನಮ್ಮ ಪದ್ಮನಾಭ ರೆಡ್ಡಿ, ಇನ್ನು ಪದ್ಮನಾಭ ರೆಡ್ಡಿ ಮತ್ತು
ಹಲೋ,
ಉಪಮೇಯರ್ಗೆ ಗುರುಮೂರ್ತಿ ರೆಡ್ಡಿ ಮತ್ತು ಮಹಾಲಕ್ಷ್ಮಿ
ಮೋಹನ್ ರಾಜ್ ಇಲ್ಲ, ಇಲ್ಲ.
ಮೋಹನ್ ರಾಜ್
ಈ ಮೇಯರ್ ಹುದ್ದೆಗೆ ಸರ್ ಅಶೋಕ್ ಅವರು ಮೋಹನ್ ರಾಜ್ ಇದ್ದಾರೆ ಅಂತ ಅಂದಿದ್ರು.
ಈಗ ಅದೇ ನಿಶ್ಚಯ ಆಗಿರೋದನ್ನ ಹೇಳ್ತಾ ಇದ್ದೀನಿ. ನಿಶ್ಚಯ ಇಲ್ಲದ ಇದನ್ನೆಲ್ಲ ಹೇಳಿದ್ರೆ ನಾನು ಏನು ಹೇಳಿ, ಅದಕ್ಕೆ ಯಾರ್ಯಾರು ಏನೇನು ಹೆಸರು ಹೇಳ್ಕೊಳ್ತಿದ್ದಾರೋ ಗೊತ್ತಿರಲ್ಲ ಅಲ್ಲಿ.
ಯಾಕೆ ಈ ಗೊಂದಲ ಯಾಕೆ ಸೃಷ್ಟಿಯಾಗಿದೆ?
ಗೊಂದಲ ಏನಿಲ್ಲ, ಎರಡೆರಡನೇ ಹೆಸರು ನಿಶ್ಚಯ ಆಗಿದೆ ಸರ್. ಗೊಂದಲ.
ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಗೆಲ್ಲೋದು ಸೋಲೋದು ಬೇರೆ ವಿಚಾರ, ಆದರೆ ಸ್ಪರ್ಧೆ ಮಾಡೋದು ಅದೊಂದು ಕರ್ತವ್ಯ, ಒಂದು ರಾಜಕೀಯ ಪಕ್ಷದ ಕರ್ತವ್ಯ ಅಷ್ಟೆ. ಅದು ಹೋದ ಸಲಿಗೂ ಈ ಸಲಿಗೂ ಸಂಖ್ಯಾಬಲದಲ್ಲಿ ವ್ಯತ್ಯಾಸ ಇದೆ. ಯಾಕಂದರೆ 5 ಜನ ಶಾಸಕರು ರಾಜೀನಾಮೆ ಕೊಟ್ಟಿದ್ದಾರೆ. ಆ ಶಾಸಕರು ಮಾತು ಕೇಳುವಂಥ ಸದಸ್ಯರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಸಂಖ್ಯಾಬಲದಲ್ಲಿ ಹೆಚ್ಚು ಕಮ್ಮಿ ಆಗಿದೆ. ಸೋಲು ಗೆಲ್ಲುವ ಪ್ರಶ್ನೆ ಅಲ್ಲ. ಈಗ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಎಲೆಕ್ಷನ್ ಆಗುತ್ತೆ, ವಿರೋಧ ಪಕ್ಷದವರು ಸೋಲ್ತೀವಿ ಅಂತ ಗೊತ್ತಿದ್ರು ಹಾಕೋದಿಲ್ವಾ? ಹಾಕ್ತಾರ ಇಲ್ವೋ? President of India, vice president ಎಲ್ಲದಕ್ಕೂ ಹಾಕ್ತಾರ ಇಲ್ವೋ? ಸೋಲು ಗೆಲುವಿನ ಪ್ರಶ್ನೆ ಅಲ್ಲ, ಸ್ಪರ್ಧೆ, ಪ್ರಜಾಪ್ರಭುತ್ವದಲ್ಲಿ ಸ್ಪರ್ಧೆ ಮಾಡಬೇಕು ಅಷ್ಟೆ.